ಆಚಾರ್ಯ ವಿದ್ಯಾಸಾಗರ ಸೌಹಾರ್ದ ಸಹಕಾರಿ ಸಂಘ ಸದಲಗ ಇದರ ಮೂರನೇ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮ. ಆಚಾರ್ಯ ವಿದ್ಯಾಸಾಗರ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸದಲಗ ಇದರ ಮೂರನೇ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮ ಚಿಕ್ಕೋಡಿ ಪಟ್ಟಣದಲ್ಲಿ ನಡೆಯಿತು. ಶ್ರೀ ಸಂಪಾದನಾ ಚರಮೂರ್ತಿ ಮಠದ ಮಠಾಧೀಶರಾದ ಸಂಪಾದನಾ ಮಹಾಸ್ವಾಮೀಜಿ ಇವರ ಹಾಗೂ ಗಣ್ಯಮಾನ್ಯರ ಅಮೃತ ಹಸ್ತದಿಂದ ದೀಪ ಪ್ರಜ್ವಲನೆಯ ಮೂಲಕ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರು ಇದರ ಪದಾಧಿಕಾರಿಗಳಾದ ಜಗದೀಶ್ ಕವಟಗಿಮಠ ಮಾತನಾಡಿ, ಸಂಸ್ಥೆ ಯಶಸ್ಸನ್ನು ಕಾಣಬೇಕಾದರೆ ಯೋಗ್ಯ ಜನರಿಗೆ ಮಾತ್ರ ಸಾಲ ನೀಡಬೇಕು. ಪಿಗ್ಮಿ ಠೇವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಗ್ರಹಿಸಬೇಕು. ಸಿಬ್ಬಂದಿಗಳ ಕ್ಷೇಮದ ಬಗ್ಗೆಯೂ ವಿಚಾರ ಮಾಡಬೇಕು. ಕನಿಷ್ಠ 10% ಮುಳುಗುವ ಸಾಲ ನಿಧಿಯನ್ನು ಕೂಡು ಹಾಕಬೇಕು ಎಂದು ಹೇಳಿದರು. ಮುಖ್ಯ ಅತಿಥಿಗಳಾದ ಆನಂದ ಅರವಾರೆ ಮಾತನಾಡಿ, ಸಹಕಾರ ರಂಗದಿಂದ ಜನರಿಗೆ ತುಂಬ ಅನುಕೂಲವಾಗಿದೆ. ಸಾರ್ವಜನಿಕರು ಸಂಸ್ಥೆಯ ಯೋಜನೆಗಳ ಸದುಪಯೋಗ ಪಡೆದುಕೊಂಡು ಪ್ರಗತಿಯನ್ನು ಹೊಂದಬೇಕು ಎಂದರು. ಶ್ರೀ ಸಂಪಾದನ ಮಹಾಸ್ವಾಮೀಜಿಯವರು ಆಶೀರ್ವಚನದ ಮೂಲಕ ಸಂಸ್ಥೆಯು ಬೃಹತ್ತಾಕಾರವಾಗಿ ಬೆಳೆಯಲಿ, ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಈ ಸಂಸ್ಥೆಯಿಂದ ಸಹಾಯ ದೊರೆಯಲಿ ಎಂದು ಹೇಳಿ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಆಶೀರ್ವಾದ ನೀಡಿದರು. ಚಿಕ್ಕೋಡಿ ಶಾಖೆಗೆ ಮೊದಲನೇ ದಿನವಾದ ಇಂದು 1.5 ಕೋಟಿಗಿಂತಲೂ ಹೆಚ್ಚು ಠೇವಣಿ ಸಂಗ್ರಹವಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸಂಸ್ಥಾಪಕರಾದ ಆದಪ್ಪ ಗಿಜನೆ, ಅಧ್ಯಕ್ಷರಾದ ದೇವೇಂದ್ರ ಗಿಜನೆ, ಉಪಾಧ್ಯಕ್ಷರಾದ ಪ್ರದೀಪ್ ಇಂಗಳೆ, ಮುಖ್ಯ ಕಚೇರಿಯ ಸದಸ್ಯರು, ಶಾಖಾ ಅಧ್ಯಕ್ಷರಾದ ಅಲಗೌಡ ಪಾಟೀಲ, ಉಪಾಧ್ಯಕ್ಷರಾದ ಪ್ರಕಾಶ್ ಹುಜ್ಜಕ್ಕೆ, ಶಾಖಾ ಸದಸ್ಯರು, ಸದಲಗ ಪುರಸಭೆ ಅಧ್ಯಕ್ಷ ಅಭಿಜಿತ ಪಾಟೀಲ, ಅನಿಲ ಮಾನೆ, ಶಂಕರಗೌಡ ಪಾಟೀಲ, ದರೆಪ್ಪ ಹವಳ್ದಾರ, ಸುಕುಮಾರ ಗಿಜನೆ, ಸಮಾಜ ಸೇವಕ ಚಂದ್ರಕಾಂತ ಹುಕ್ಕೇರಿ, ಮಹಾದೇವ ಪಾಟೀಲ, ಸಚಿನ ಪಾಟೀಲ, ಬಾಳಗೌಡ ಪಾಟೀಲ, ಭರತ ಬದನಿಕಾಯಿ, ಸಂತೋಷ್ ನವಳೆ, ಹೇಮಂತ ಶಿಂಗೆ, ರಾಜು ಸೋಮಣ್ಣವರ, ಸಂಜೀವ ಕೇಸ್ತಿ, ಪ್ರಕಾಶ್ ಕೆರೆಪ್ಪಗೋಳ, ಲಕ್ಷ್ಮೀಕಾಂತ ಹಾಲಪ್ಪನವರ, ಚಿದಾನಂದ ಸಮಗಾರ ಹಾಗೂ ನೂರಾರು ಸಂಖ್ಯೆಯಲ್ಲಿ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.